Rishab Shetty ವಿರುದ್ಧ ಆಕ್ರೋಶ ಹೆಚ್ಚಾಗಿದೆ. ಕಾಮಿಡಿ ಕಿಲಾಡಿ ರಾಕೇಶ್ ಅಂದ್ರೆ ಮೃತಪಡ್ತಾರೆ. ಅವರ ಅಂತಿಮ ದರ್ಶನಕ್ಕೆ rishab shetty ಅವರು ಬಂದಿಲ್ಲ ಅನ್ನೋ ಒಂದು ವಿಚಾರ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಈಗ ಸಾಮಾಜಿಕ ಜಾಲತಾಣದಲ್ಲಿ ನೆಟ್ಟಿಗರು Rishab Shettyಗೆ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ರಾಕೇಶ್ ಅಂತಿಮ ದರ್ಶನಕ್ಕೆ ಹಲವು ನಟ ನಟಿಯರು ಆಗಮಿಸಿದ್ರು. ಆದ್ರೆ ಎಕ್ಸ್ನಲ್ಲಿ ಮಾತ್ರ ಸಂತಾಪ ಸೂಚಿಸಿದ್ರು rishab shetty ಅವರು. kantara rishab shetty ವಿರುದ್ಧ ಈಗ ಆಕ್ರೋಶ ಹೆಚ್ಚಾಗ್ತಾ ಇದೆ. ಯಾಕೆ ರಾಕೇಶ್ ಪೂಜಾರಿ ಮೃತಪಡ್ತಾರೆ, ಅವರ ಅಂತಿಮ ದರ್ಶನಕ್ಕೆ ಇವರು ಹೋಗಿಲ್ಲ. ಹಾಗಾಗಿನೇ ಸಾಮಾಜಿಕ ಜಾಲತಾಣದಲ್ಲಿ ನೆಟ್ಟಿಗರು Rishab Shettyಗೆ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ರಾಕೇಶ್ ಅಂತಿಮ ದರ್ಶನಕ್ಕೆ ಬಹಳಷ್ಟು ಜನ ನಟ ನಟಿಯರು ಬಂದಿದ್ರು, ನೀವು ಮಾತ್ರ ಕೇವಲ ಎಕ್ಸ್ ಖಾತೆಯಲ್ಲಿ ಸಂತಾಪವನ್ನು ಸೂಚಿಸ್ತೀರಿ. ಆತನು ಕೂಡ ಒಬ್ಬ ಕನ್ನಡದ ನಟ, ಕಲಾವಿದ. ಜೊತೆಗೆ ನಿಮ್ಮ ಸಿನಿಮಾ ಕಾಂತಾರ ಭಗವನ್ ಈಗ ಏನು ಶೂಟಿಂಗ್ ನಡೀತಾ ಇದೆ, ಆ ಸಿನಿಮಾದಲ್ಲಿ ರಾಕೇಶ್ ಪೂಜಾರಿ ಕೂಡ ಅಭಿನಯ ಮಾಡ್ತಾ ಇದ್ರು. ಅಷ್ಟೆಲ್ಲ ಒಡನಾಟ ಇದ್ರೂ ಕೂಡ ಯಾಕೆ ಬಂದಿಲ್ಲ rishab shetty? ಈ ರೀತಿಯಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ನೆಟ್ಟಿಗರು rishab shetty ಅವರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಸಿನಿಮಾದಲ್ಲಿ ರಾಕೇಶ್ ಶೆಟ್ಟಿ ಈಗ ಅಭಿನಯಿಸ್ತಾ ಇದ್ರು, ಅವರೇ ನಿಮಗೆ ಗೊತ್ತಿಲ್ಲ ಅಂತ ಹೇಳೋ ಹಾಗೂ ಇಲ್ಲ, ಪರಿಚಯ ಇಲ್ಲ ಅಂತ ಹೇಳೋ ಹಾಗೂ ಇಲ್ಲ. ನಿಮ್ಮ ಸಿನಿಮಾದಲ್ಲೇ ನಟಿಸ್ತಾ ಇದ್ದಾರೆ, ನಿಮಗೆ ಬಹಳ ಹತ್ತಿರದವರು ಕೂಡ ಹೌದು. ನೀವು ಟ್ವೀಟ್ ಮಾಡಿದ್ರೇನೆ ಗೊತ್ತಾಗುತ್ತೆ ಎಷ್ಟು ನಿಮಗೆ ಕ್ಲೋಸ್ ಆಗಿದ್ರು ಅಂತ ಹೇಳಿ. ಅಂತ ಒಬ್ಬ ವ್ಯಕ್ತಿ ನಮ್ಮನ್ನ ಬಿಟ್ಟು ಅಗಲಿದ್ರು, ಅವರ ಅಂತಿಮ ದರ್ಶನಕ್ಕೆ ನೀವು ಬರಲಿಲ್ಲ. ಕನ್ನಡದ ಬೇರೆ ಬೇರೆ ನಟ ನಟಿಯರೆಲ್ಲ ಬಂದು ಅಂತಿಮ ದರ್ಶನವನ್ನ ಪಡ್ಕೊಂಡು ಹೋದ್ರು, ಆದ್ರೆ rishab shetty ಮಾತ್ರ ಬರಲಿಲ್ಲ. ಯಾಕೆ? ಸಹಜವಾಗಿ ಅವತ್ತು ಕೂಡ ಈ ಒಂದು ಪ್ರಶ್ನೆ ಶುರುವಾಗಿತ್ತು, ಆದ್ರೆ ಈಗ ಅದು ತೀರಾ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. rishab shetty ಅವರು ಯಾಕೆ ಬರಲಿಲ್ಲ ಹಾಗಾದ್ರೆ ಅಂತಿಮ ದರ್ಶನಕ್ಕೆ? ಕೇವಲ ಎಕ್ಸ್ ಖಾತೆನಲ್ಲಿ ಸಂತಾಪವನ್ನ ಸೂಚಿಸಿದ್ರು ಪೋಸ್ಟ್ನ ಮುಖೇನ. ರಾಕೇಶ್ ಒಬ್ಬ ಒಳ್ಳೆ ಹುಡುಗ, ಅವರನ್ನ ನಾವು ಮತ್ತೆ ಈಗ ಕಾಂತಾರ ಚಾಪ್ಟರ್ 1ನಲ್ಲಿ ನೋಡಬಹುದು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಹೇಳಿ ಸಂತಾಪವನ್ನ ಸೂಚಿಸಿದ್ರು rishab shetty ಅವರು. ಅದಾದ ನಂತರ ಹೋಗಬಹುದಾಗಿತ್ತು rishab shetty, ಯಾಕೆ ಹೋಗಿಲ್ಲ ಅಂತ ಹೇಳಿ ಅವರೇ ಕ್ಲಾರಿಟಿ ಕೊಡಬೇಕು ಅಷ್ಟೇ.
ಸಹಜವಾಗಿ rishab shetty ಕೂಡ ಅದೇ ರೀತಿಯಾಗಿ ಬೆಳೆದವರು. ಅಂದ್ರೆ ಬಡತನದಿಂದ ಅವರು ಹಂತ ಹಂತವಾಗಿ ಬೆಳೆದು ಈಗ ದೊಡ್ಡ ಮಟ್ಟದಲ್ಲಿ ಕಲಾ ಸೇವೆಯನ್ನ ಮಾಡ್ತಾ ಇದ್ದಾರೆ. ಕಾಂತಾರ ಅನ್ನೋ ಒಂದು ದೊಡ್ಡ ಅದ್ಭುತವಾದಂಥ ಚಿತ್ರವನ್ನ ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ. ಸೊ ಅವರ ನಡೆ ನುಡಿ ಎಲ್ಲವೂ ಕೂಡ ಬಹಳಷ್ಟು ಜನ ಇಷ್ಟಪಡ್ತಾರೆ rishab shetty ಅವರನ್ನ. ಡೌನ್ ಟು ಅರ್ತ್ ಅಂತ ಹೇಳ್ತಾರೆ. ಅಂತ ಒಬ್ಬ ನಟ, ತಮ್ಮ ಜೊತೆಗೆ ಅಭಿನಯಿಸಿದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ನಟ ಸಾವನ್ನಪ್ಪಿದ್ರು ಕೂಡ ಅವರ ಅಂತಿಮ ದರ್ಶನಕ್ಕೆ ಯಾಕೆ ಹೋಗ್ಲಿಲ್ಲ, ಯಾಕೆ ಬರಲಿಲ್ಲ ಅನ್ನೋದು ಈಗಿರುವಂಥ ಪ್ರಶ್ನೆ. ಒಬ್ಬ ಕಲಾವಿದನಿಗಿಂತ ಕಮರ್ಷಿಯಲ್ಲೇ ಹೆಚ್ಚಾಯ್ತು ನಿಮಗೆಲ್ಲ. ನೋಡಿ ಟ್ರೋಲ್ ಯಾವ ರೀತಿಯಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ rishab shetty ಅವರ ವಿರುದ್ಧ ಅಂತ ಹೇಳಿ. ಕಾಂತಾರದಲ್ಲಿ ರಾಕೇಶ್ ನಟಿಸಿಲ್ಲ ಅಂತ ಮೀಡಿಯಾ ಮುಂದೆ ಹೇಳಿ ಅಂತ ಹೇಳಿ ಒಂದಿಷ್ಟು ಅಲ್ಲಿ ಬರ್ಕೊಂಡಿದ್ದಾರೆ, ಅದು ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಬಹಳಷ್ಟು ಈ ಟ್ರೋಲ್ಗಳನ್ನ ಮಾಡ್ತಾ ಇರೋದು, ಜೊತೆಗೆ ಕಾಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ film reporter Keerthi Patil. News desk ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೀರ್ತಿ ಪಾಟೀಲ್, ಈಗ ಕಾಂತಾರ ಸಿನಿಮಾದಲ್ಲಿ ರಾಕೇಶ್ ಶೆಟ್ಟಿ ಪಾತ್ರವನ್ನ ಮಾಡಿದ್ರು ಅನ್ನೋ ಮಾಹಿತಿ ಕೂಡ ಇದೆ. ಇದಾದ ನಂತರ ಯಾಕೆ ಅವರ ಒಂದು ಮೃತದೇಹವನ್ನ ನೋಡೋದಕ್ಕೆ ಅಥವಾ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ rishab shetty ಹೋಗಿಲ್ಲ ಅನ್ನೋ ಒಂದು ಪ್ರಶ್ನೆ. rishab shetty ಅವರೇನಾದ್ರೂ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರಾ? ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಕೇಶ್ ಪೂಜಾರಿ ಅವರು ತೀರ್ಕೊಂಡು ಇದಾಗಲೇ 3 ದಿನಗಳಾಗ್ತಾ ಬರ್ತಾ ಇದೆ. ಆದರೆ rishab shetty ಅವರ ತಂಡದಿಂದ ಇರಬಹುದು, ಯಾರೇ ಕಲಾವಿದರು ಸಹ ಇಲ್ಲಿ ರಾಕೇಶ್ ಪೂಜಾರಿ ಅವರ ಅಂತಿಮ ದರ್ಶನಕ್ಕೆ ಬಂದಿಲ್ಲ ನೋಡೋದಕ್ಕೆ. ಅಂದರೆ ಕೇವಲ 30 ಕಿಲೋಮೀಟರ್ ಅಂತರದಲ್ಲಿ ದೂರದಲ್ಲಿ ಇರೋ ಸಂದರ್ಭದಲ್ಲೂ ಸಹ ಯಾಕೆ ಬರಲಿಲ್ಲ? ಯಾಕಂದರೆ ರಾಕೇಶ್ ಅವರ ಹುಟ್ಟೂರಿನಲ್ಲೇ ಉಡುಪಿಯಲ್ಲೇ ಅವರ ಅಂತಿಮ ದರ್ಶನಕ್ಕೆ ಏರ್ಪಾಡ ಮಾಡಲಾಗಿತ್ತು. ಆದರೂ ಸಹ rishab shetty ಅವರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅನ್ನುವಂಥದ್ದು ಕನ್ಸಿಡರ್ ಮಾಡದೆ ಯಾಕೆ ಬರಲಿಲ್ಲ ಅಂತ ಒಂದು ಪ್ರಶ್ನೆ ನೆಟ್ಟಿಗರಿಂದ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನೆ ಎದುರಾಗಿರುವಂಥದ್ದು. ಆದರೆ rishab shetty ಅವರು ಅಂದೇ ಆ ದಿನದಂದೇ ರಾಕೇಶ್ ಶೆಟ್ಟಿ ಅವರ ಸಾವನ್ನಪ್ಪಿರೋ ದಿನದಂದೇ 8 ಗಂಟೆಗೆ, ರಾತ್ರಿ 8 ಗಂಟೆಗೆ ಅವರು ಟ್ವೀಟ್ ಮಾಡಿ ಸಂತಾಪವನ್ನು ಸೂಚಿಸಿದ್ರು. ನೀನೊಬ್ಬ ಅದ್ಭುತ ಕಲಾವಿದ, ನಮ್ಮ ಸಿನಿಮಾದಲ್ಲಿ ಅಭಿನಯಿಸಿದ್ದೀಯಾ, ತುಂಬ ಚೆನ್ನಾಗಿ ಅಭಿನಯವನ್ನು ಮಾಡಿದ್ಯಾ, ಆ ಪಾತ್ರಕ್ಕೆ ಜೀವ ತುಂಬಿಕೊಟ್ಟಿದ್ಯಾ ಅನ್ನುವಂಥದ್ದು ರೀತಿಯಲ್ಲಿ ಅವರು ಟ್ವೀಟ್ನ ಮಾಡಿದ್ರು. ಆದರೆ ಕಾರಣಾಂತರಗಳಿಂದ ಅವರಿಗೆ ಆ ಸಂದರ್ಭದಲ್ಲಿ ಅವತ್ತು ಅಂತಿಮ ದರ್ಶನಕ್ಕೆ ಬರೋಕ್ಕಾಗಲಿಲ್ಲ ಅನಿಸುತ್ತೆ. ಈ ಕುರಿತು rishab shetty ಅವರು ಯಾವುದೇ ರೀತಿಯ ಟ್ವೀಟ್ ಇರ್ಬೋದು ಅಥವಾ ಅದಕ್ಕೆ ಕ್ಲಾರಿಟಿ ಕೊಡುವಂಥದ್ದನ್ನು ಮಾಡಲಿಲ್ಲ, ಟ್ವೀಟ್ ಮಾಡಿ ಸುಮ್ಮನಾಗಿರುವಂಥದ್ದು ಅಷ್ಟೇ. ಆದರೆ ಈ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ರೀತಿಯಾಗಿ ಚರ್ಚೆ ಶುರುವಾಗಿರುವಂಥದ್ದು. ಅಂದರೆ ಕಾಂತಾರ ಸಿನಿಮಾದಲ್ಲಿ ನಮ್ಮ ರಾಕೇಶ್ ಆ್ಯಕ್ಟ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ಹೇಳಬೇಡಿ, ಮೀಡಿಯಾಗಳಿಗೆ ಹೇಳಬೇಡಿ ಅನ್ನುವಂಥದ್ದನ್ನು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಿದ್ದಾರೋ ಅಥವಾ ಪಾಸಿಟಿವ್ ಆಗಿ ತೊಗೊಂಡು ಬರ್ತಿದ್ದಾರೋ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಏನೇ ಹೇಳಿದ್ರು ನಂಬುವಂಥ ಒಂದು ಪರಿಸ್ಥಿತಿ ಈಗ ಬಂದಿರುವಂಥದ್ರಿಂದ rishab shetty ಅವರ ಮೇಲೆ ಹೆಚ್ಚಾಗಿ ಟೀಕೆಗಳು ಬರ್ತಿರುವಂಥದ್ದು. ಜೊತೆಗೆ rishab shetty ಅವರು ಸಹ ಟೀಕೆಗಳನ್ನು ಎದುರಿಸ್ತಿದ್ದಾರೆ ಅನ್ನುವಂಥ ಹೇಳಬಹುದು. ರಾಮ್,
ಕೀರ್ತಿ ಪಾಟೀಲ್, ಒಂದಿಷ್ಟು ಮೀಮ್ಗಳನ್ನು ನೋಡಿದ್ವಿ, ಟ್ರೋಲ್ಗಳನ್ನು ನೋಡಿದ್ವಿ. ಅಲ್ಲಿ ಒಂದಿಷ್ಟು ಜನ ಬರ್ಕೊಂಡಿದ್ದಾರೆ, ನಿಮಗೆ ಕಮರ್ಷಿಯಲ್ಲೇ ಹೆಚ್ಚಾಗ್ಬಿಡ್ತಾ, ನೀವೆಲ್ಲಿ ಹೋಗಿದ್ರೆ ಯಾಕೆ ಬಂದಿಲ್ಲ ಅಂತ ಹೇಳಿ. ಆದರೆ ನಿಮಗಿರುವಂಥ ಮಾಹಿತಿ ಪ್ರಕಾರ ಎಲ್ಲಿ ಹೋಗಿದ್ರು rishab shetty ಅವರು, ಯಾಕೆ ಅಂತಿಮ ದರ್ಶನಕ್ಕೆ ಬರಲಿಲ್ಲ?
ಭಾಗಿಯಾಗಿದ್ರು ಅನ್ನೋಂಥ ಮಾಹಿತಿ ಇದೆ. ಆದರೆ ಬಹುಶಃ ಕಮರ್ಷಿಯಲ್ ರೀತಿ ಆ್ಯಂಗಲಲ್ಲೂ ಸಹ ನೆಟ್ಟಿಗರು ಈ ಕಡೆ ಯೋಚನೆ ಮಾಡ್ತಿದ್ದಾರೆ. ಆದರೆ ಮಾರ್ಕೆಟಿಂಗ್ ವೈಸ್ ಇರ್ಬೋದು, ಟೀಮ್ ಹೊಂಬಾಳೆ ಫಿಲ್ಮ್ಸ್ ಅನ್ನೋಂಥ ದೊಡ್ಡ ಬ್ಯಾನರಲ್ಲಿ ಸಿನಿಮಾ ಬರ್ತಿದೆ ಅಂದಾಗ ಒಂದು ದಿನ ಶೂಟಿಂಗ್ ಸೆಟ್ ಅಂತ ಹಾಕಿರೋ ಸಂದರ್ಭದಲ್ಲಿ ಸಾಕಷ್ಟು ಖರ್ಚು ವೆಚ್ಚಗಳನ್ನು ನೋಡ್ಕೋಬೇಕಾಗುತ್ತೆ. ಸಣ್ಣ ಪುಟ್ಟ ಖರ್ಚಿದ್ದ 1 ರೂಪಾಯಿ 2 ರೂಪಾಯಿ ಅನ್ನುವಂಥ ಲೆಕ್ಕಾಚಾರ ಅಲ್ಲ ಇದು. ಕೋಟಿಗಟ್ಟಲೆ ಬಜೆಟ್ ಹಾಕಿರ್ತಾರೆ, ಸೆಟ್ನ ಹಾಕಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರ ಕಾರ್ಯವನ್ನು ಅವರು ನಿರ್ವಹಿಸಲೇಬೇಕಾಗುತ್ತೆ. ಹೀಗಾಗಿ ಆ ಕಾರಣಾಂತರಗಳಿಂದ ಅವರು ಅಂತಿಮ ದರ್ಶನಕ್ಕೆ ಬಾರದೇ ಇರ್ಬೋದು. ಆದರೆ ಎಲ್ಲಿ ಒಂದು ಗುರಿಗೆ ಇವರು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಟೀಕೆಗೆ ಗುರಿ ಆಗ್ತಿದ್ದಾರೆ ಅಂತ ಹೇಳಿದ್ರೆ, 3 ದಿನ ಆದ್ರೂ ಅಟ್ಲೀಸ್ಟ್ ಕುಟುಂಬದವ್ರನ್ನಾದ್ರೂ ಭೇಟಿ ಆಗಬಹುದಿತ್ತು rishab ಅವರು. rishab ಅವರಾಗ್ಲಿ ಅಥವಾ ಆ ತಂಡದವರಾಗ್ಲಿ rishab ಅವರ ಪರವಾಗಿ ಭೇಟಿ ಆಗಬಹುದಿತ್ತೇನೋ ಅನ್ನುವಂಥದ್ದು. ಇನ್ನೊಂದು ಕಡೆ ಎಲ್ಲೋ ಅವ್ರಿಗೆ ಒಂದು ಸಂತಾಪ ಸೂಚಿಸಿದ್ರ ಜೊತೆಗೆ ಏನೋ ಒಂದು ನಷ್ಟನ ಅನುಭವಿಸುವಂತಹ ಒಂದು ಸಂದರ್ಭದಲ್ಲಿ ಆ ಕಡೆ ತಂಡದಿಂದ ಏನಾದರೂ ದುಡ್ಡನ್ನ ಕೊಟ್ಟು ಹಣ ಸಹಾಯ ಮಾಡಬಹುದಿತ್ತಲ್ಲ ಅನ್ನುವಂಥ ಒಂದು ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಆದರೆ rishab shetty ಅವರು ಈ ಮಾತುಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಿರುವಂತಹ ಒಂದಷ್ಟು ಟೀಕೆಗಳನ್ನ ಯಾವ ರೀತಿಯಾಗಿ ಸ್ವೀಕರಿಸ್ತಾರೆ ಗೊತ್ತಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಈ ಕುರಿತು ಏನಾದರೂ ಸುದ್ದಿಗೋಷ್ಠಿ ನಡೆಸ್ತಾರ, ಸುದ್ದಿಗೋಷ್ಠಿ ನಡೆಸಿ ಕ್ಲಾರಿಟಿ ಕೊಡುವಂತಹ ಒಂದು ಪ್ಲಾನ್ ಮಾಡ್ತಾರ ಅನ್ನೋಂಥದ್ದನ್ನ ಕಾದು ನೋಡಬೇಕಾಗಿದೆ. ರಾಮ್.
Okay okay.